ನಮಸ್ಕಾರ ಕೇಳುಗ್ರೆ, ನೀವು ಕೇಳ್ತಾ ಇದ್ದೀರಾ ಮನಸ್ಸೇ ನಿನ್ನದು ಮರೆಯ ಮಾತಲ್ಲಿದೆ ಸಂಚಿಕೆ 38. ಹಿಂದಿನ ಸಂಚಿಕೆಯಲ್ಲಿ ಮಧು ಮತ್ತು ಸೂರ್ಯ ಅನಿಕೇತ್ ಮನೆಗೆ ಹೋಗಿ ಅವರೆಲ್ಲರನ್ನೂ ಭೂಮಿ ಪೂಜೆಗೆ ಇನ್ವೈಟ್ ಮಾಡಿ ಬಂದಿದ್ದರು. ಆ್ಯಕ್ಚುಲಿ ಸೂರ್ಯನ ಕನಸೇನು ಅಂತ ಅವನು ಮಧುನ ಹತ್ರ ಇನ್ನೂ ಹೇಳ್ಕೊಂಡಿಲ್ಲ. ಈ ಮನೆಯೆಲ್ಲ ಯಾಕೆ ಅಡ ಇಟ್ಟಿದ್ದಾನೆ, ಯಾಕೆ ಫೈನಾನ್ಸರ್ ಹತ್ರ ದುಡ್ಡು ತೊಗೊಂಡಿದ್ದಾನೆ, ಏನಕ್ಕೆ ಇದೆಲ್ಲ ಅನ್ನೋದನ್ನು ಈ ಸಂಚಿಕೆಯಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳಿ. ಕಥೆನ ಶುರು ಮಾಡೋಣವಾ? ಮನಸ್ಸೇ ನಿನ್ನದು ಮರೆಯೋ ಮಾತೆಲ್ಲಿದೆ ಸಂಚಿಕೆ 38. ಸಾರಿ ಕೇಳಿದ್ನಲ್ಲ ಮಧು, ನನಗೆ ತಲೆ ಫುಲ್ ನೋಯ್ತಿದೆ, ಇಲ್ಲೇ ಮಲಗ್ತೀನಿ ಪ್ಲೀಸ್. ಅವನ ನೋವಿಗೆ ಹುಡುಗಿಯ ಮನಸ್ಸು ಕರಗಿತು. ಮಲಗಿದವನ ಹಣೆಯನ್ನು ನಿಧಾನವಾಗಿ ಒತ್ತುತ್ತಾ ಮಲಗಿಸಿದಳು. ನಿನಗೊಂದು ವಿಷಯ ಹೇಳಬೇಕು ಮಧು, ಒಂದು ದೊಡ್ಡ ನಿರ್ಧಾರ ಮಾಡಿಬಿಟ್ಟಿದ್ದೀನಿ, ನಿನಗೆ ಹೇಳ್ದೆ, ಅರೆಬರೆ ನಿದ್ದೆ ಮಂಪರಲ್ಲೇ ಹೇಳುತ್ತಿದ್ದ ಸೂರ್ಯ. ನಂತರ ಅನಾಥರಾಗಿದ್ದ ಮಕ್ಕಳಿಗೆ ನಾನು ಆಸರೆ ಆಗಬೇಕು, ಜೀವನದಲ್ಲಿ ಓದಿ ಮುಂದೆ ಬರಬೇಕು ಅಂತ ಗುರಿ ಇಟ್ಕೊಂಡು ಓದೋಕ್ಕೆ ಸರಿಯಾದ ಮಾರ್ಗದರ್ಶನ, ಹಣ, ಅವಕಾಶ ಇಲ್ಲದ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಹೆಣ್ಮಗು ನಮಗೆ ಬೇಡ ಅಂತ ಎಲ್ಲೋ ಬೀದಿಯಲ್ಲೋ ತೊಟ್ಟೆಯಲ್ಲೋ ಎಸೆಯಲ್ಪಟ್ಟ ಮಕ್ಕಳಿಗೆ ಸೂರೊಂದು ಕಲ್ಪಿಸಬೇಕು. ಹೆಣ್ಣು ಇವಳು ಓದಿ ಏನು ಉದ್ಧಾರ ಆಗೋದು ಎಂದು ಅವಹೇಳನಕ್ಕೆ ಒಳಗಾದ ಹೆಣ್ಣು ಮಕ್ಕಳಿಗೆ ಅಣ್ಣನಾಗಿ ಅವರನ್ನು ಓದಿಸಿ ಅವರ ಕಾಲ ಮೇಲೆ ಅವ್ರು ನಿಲ್ಲೋ ಹಾಗೆ ಪ್ರೋತ್ಸಾಹ ನೀಡಬೇಕು. ವಯಸ್ಸಾದವ್ರಿಗೆ ಕೊನೆ ದಿನಗಳಲ್ಲಿ ಮಗನಾಗಿ ಅವನಿಗೆ ನೆರಳಾಗಿರಬೇಕು. ಇದೇ ಮಧು ನನ್ನ ಕನಸು. ಈ ನನ್ನ ಕನಸು ಪೂರ್ತಿಯಾಗಿ ನನಸಾಗೋಕ್ಕೆ ಕನಿಷ್ಠ ಪಕ್ಷ 3 ವರ್ಷಗಳಾದರೂ ಬೇಕು. ಅದಕ್ಕೆ ಮುನ್ನುಡಿಯಾಗಿ ನಾಳೆ ಭೂಮಿ ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಈ ಜೀವಕ್ಕೆ ಜೀವ ಆಗಿರೋ ಈ ನನ್ನ ಹೆಂಡತಿ ಕೈಯಿಂದ. ಇದಕ್ಕೂ ಮೊದಲು ನಾನು ನಿನಗೆ ಹೇಳ್ದೆ ಕೇಳದೆ ಕೆಲವೊಂದು ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಅವುಗಳನ್ನು ಮೊದಲು ನಿನ್ನ ಹತ್ರ ನಾನು ಹೇಳ್ಕೊಂಡ್ರೇ ಸಮಾಧಾನ ಎಂದ. ಮಧು ತಕ್ಷಣ ಅವನ ಕೈ ಹಿಡಿದು, ಸೂರ್ಯ, ನನ್ನ ಬಿಟ್ಟು ನೀನು ಫಾರಿನ್ ಅಂತೆಲ್ಲ ಹೋಗಲ್ಲ ತಾನೇ ಕೇಳಿದಳು. ಛೇ ಛೇ, ಇಲ್ಲಮ್ಮ, ಹೋಗಲ್ಲ, ಅವತ್ತೇ ಹೇಳಿಲ್ವಾ? ನನಗಷ್ಟೇ ಸಾಕು, ಕಷ್ಟನೋ ಸುಖನೋ ಇಬ್ಬರು ಏನೇ ಬಂದರೂ ಎದುರಿಸೋಣ. ನಾನು ನಿಮ್ಮ ಯಾವ ನಿರ್ಧಾರಗಳನ್ನು ಪ್ರಶ್ನೆ ಮಾಡೋಲ್ಲ ಸೂರ್ಯ. ನನಗೆ ನಿಮ್ಮ ಹಿನ್ನೆಲೆ ಎಲ್ಲ ತಿಳಿದ ಮೇಲೆ ಪ್ರಪಂಚದ ಇನ್ನೊಂದು ಮುಖದ ಪರಿಚಯ ಆಗಿದ್ದು. ಇದೇ ಥರ ಅದೆಷ್ಟೋ ಜನ ಅದೆಂತಹ ಕಷ್ಟಗಳನ್ನು ಅವರವರ ಜೀವನದಲ್ಲಿ ಅನುಭವಿಸ್ತಿದ್ದಾರೋ ಏನೋ. ಅಂತಹ ಜನರಿಗೆ ಆಸರೆ ಆಗೋಕ್ಕೆ ಹೋಗ್ತಿರೋ ನಿಮ್ಮನ್ನು ನಾನು ಯಾವತ್ತೂ ತಡೆಯೋಲ್ಲ ಸೂರ್ಯ. ಸೂರ್ಯ ಅವಳ ಹತ್ತಿರ ಬಂದು ಅವಳ ಕೈ ಹಿಡಿದು, thanks Madhu, thank you so much. ನೀನೇನು ಹೇಳ್ತೀಯೋ ಅಂತ ಭಯ ಆಗಿತ್ತು, ಆದರೆ ನನ್ನ ಆಸೆಯನ್ನು ಅರ್ಥ ಮಾಡಿಕೊಂಡು ಜೊತೆಗೆ ಹೆಜ್ಜೆ ಹಾಕೋದಕ್ಕೆ ಒಪ್ಕೊಂಡಿದ್ದು ನಂಗೆ ತುಂಬ ಖುಷಿ ಕೊಡ್ತಿದೆ. Love you so much ಮುದ್ದು ಎಂದ.
ಎಲ್ಲ ಹುಡುಗಿರ ಥರ ಕಾರು, ಬಂಗ್ಲೆ, ಪಾರ್ಟಿ, ಟ್ರಿಪ್ಗಳು ಈ ಥರದ ಆಸೆ ಇರೋ ಹುಡುಗಿಯರ ಮುಂದೆ you are really special. ಆದರೂ ನೀನು ಪೂರ್ತಿಯಾಗಿ ನನ್ನ ಮಾತು ಕೇಳಿಸ್ಕೊ. ಯಾಕಂದರೆ ನಾವಿಬ್ಬರು ಗಂಡ ಹೆಂಡತಿ, ನಮ್ಮಿಬ್ಬರ ಮಧ್ಯೆ ಯಾವ ಗುಟ್ಟುಗಳು ಅಥವಾ ವಿಷಯಗಳು ಗುಪ್ತವಾಗಿರೋದು ಬೇಡ. ನನ್ನ ಜೊತೆ ಕೈ ಜೋಡ್ಸೋಕೆ ಒಪ್ಕೊಂಡಿರೋ ನಿನಗೆ ಈ ಎಲ್ಲ ಕೆಲಸಗಳನ್ನು ಹೇಗೆ ಮಾಡ್ತೀನಿ ಅನ್ನೋ ಅರಿವು ಕೂಡ ನಿನಗಿರಬೇಕು ಅನ್ನೋದು ನನ್ನ ಆಸೆ ಎಂದ. ಲಕ್ಷ್ಮಿ ಅಮ್ಮನ ಗಂಡನ ಹೆಸರಲ್ಲಿ ಅವ್ರ ಊರಲ್ಲಿ 2 ಎಕರೆ ಜಮೀನಿತ್ತು. ಅದು ಅವ್ರು ತೀರಿ ಹೋದ್ಮೇಲೆ ಅಮ್ಮನ ಹೆಸರಿಗಾಯಿತು. ಈಗ ಅಮ್ಮ ಕೂಡ ಹೋದ್ಮೇಲೆ ನನ್ನ ಕಾನೂನು ಪ್ರಕಾರ ದತ್ತು ತೆಗೆದುಕೊಂಡಿರೋದ್ರಿಂದ ಅದರ ಸಂಪೂರ್ಣ ಹಕ್ಕು ನನಗಿದೆ. ಅದನ್ನು ಮಾರಿದ ದುಡ್ಡಲ್ಲಿ ಊರು ಹೊರಗೆ ಇರೋ ಒಂದು ವಿಶಾಲವಾದ ಜಾಗ ತೊಗೊಂಡಿದ್ದೀನಿ. ಇನ್ನೊಂದು ವಿಷಯ ಹೇಳಬೇಕು ನಿನಗೆ, ದಯವಿಟ್ಟು ನನ್ನ ಕ್ಷಮಿಸು. ಈ ಮನೇನ ಒತ್ತೆ ಇಟ್ಟು ಸ್ವಲ್ಪ ದುಡ್ಡು ಸಾಲ ತೊಗೊಂಡಿದ್ದೀನಿ ಮಧು, ಒಬ್ಬ ಫೈನಾನ್ಷಿಯರ್ ಹತ್ರ. ತಿಂಗಳಿಗೆ ಇಷ್ಟು ಅಂತ EMI ಕಟ್ಟಬೇಕು. ಇನ್ಮೇಲೆ ನಾನು ದುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ ದುಡ್ಡಲ್ಲಿ ಮನೆ ಖರ್ಚಿಗೆ ಮತ್ತು ಕಂತು ಕಟ್ಟೋಕೆ ಆಗುತ್ತೆ. ಈಗ ಸಾಲ ತಗೊಂಡಿರೋ ದುಡ್ಡಲ್ಲಿ ಇನ್ನೂ ಒಂದು ವರ್ಷಕ್ಕೆ ನಾನು ಅಂದ್ಕೊಂಡಿರೋ ಆಶ್ರಮ ತಯಾರಾಗುತ್ತೆ. ಸಾರಿ ಮಧು, ನಿನ್ನೆ ನೀನು ಮನೆಗೆ ಬಂದ ತಕ್ಷಣ ಈ ಮನೆಯಲ್ಲಿ ಅದೇನೋ ಒಂಥರ ತೃಪ್ತಿ ಇದೆ ಅಂತ ಹೇಳಿದಾಗ ಮನಸ್ಸಿಗೆ ಒಂಥರ ಸಂಕಟ ಆಯಿತು ಕಣೆ. ನಿನಗೆ ಈ ಮನೆ ಅಂದರೆ ತುಂಬ ಇಷ್ಟ ಅಲ್ವಾ? ಆ ಮನೆ ತಯಾರಾದ ತಕ್ಷಣ ಎಲ್ಲ ಸಾಲ ತೀರಿಸಿ ಈ ಮನೆ ವಾಪಸ್ ತಗೊಂಡ್ಬಿಡೋಣ, ಓಕೆನಾ? ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಹೇಳಿದ. ಸೂರ್ಯ, ನನಗೊಂದು ಈಗ ಅರ್ಥ ಆಯಿತು. ಈ ಮನೇಲಿ ನನಗೆ ನಿನ್ನೆ ಬಂದ ತಕ್ಷಣ ಯಾಕೆ ಅಷ್ಟು ತೃಪ್ತಿ ಆಯಿತು ಅಂದರೆ, ಈ ಮನೆ ಬರೀ ನಮಗಷ್ಟೇ ಅಲ್ಲದೆ ಬೇರೆಯವ್ರಿಗೂ ಆಶ್ರಯ ನೀಡುತ್ತೆ ಅನ್ನೋ ಕಾರಣಕ್ಕೆ ಇರಬಹುದೇನೋ. ನಿನಗೆ ಬೇಜಾರಿಲ್ಲ ಅಲ್ವಾ? ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ? ಸೂರ್ಯ ಕೇಳ್ದ. ಪ್ರತಿದಿನ ಆ ಸೂರ್ಯ ಮುಳುಗೋವಾಗ ನಾಳೆ ಬೆಳಿಗ್ಗೆ ಮತ್ತೆ ಬಂದೇ ಬರ್ತಾನೆ ಅನ್ನೋ ನಂಬಿಕೆ ಹೇಗೋ ಹಾಗೆ ನನ್ನ ಪಾಲಿಗೆ ನಂಬಿಕೆ ಅಂದ್ರೇ ನೀವು ಸೂರ್ಯ. ಒಂದು ಸಾರಿ ಆ ನಂಬಿಕೆ ಕಳ್ಕೊಂಡು ದೊಡ್ಡ ತಪ್ಪು ಮಾಡಿದ್ದೀನಿ, ಇನ್ಯಾವತ್ತೂ ಅಂತಹ ತಪ್ಪು ಮಾಡಲ್ಲ ಎಂದಳು. ಹಳೆಯದೆಲ್ಲ ಯಾಕೆ ಮಧು, ಬಿಡು. ಇಷ್ಟೆಲ್ಲ ನಿಭಾಯಿಸೋಕೆ ನನಗೆ ಸಾಥ್ ಕೊಡು ಸಾಕು. ನೀನೊಬ್ಳ ಜೊತೆ ಇದ್ದರೆ ಎಲ್ಲ ಇದ್ದಂತೆ. ಹಾಗಾದರೆ ನೀವು ನನ್ನ ಒಂದು ನಿರ್ಧಾರನ ಒಪ್ಪಿಕೊಳ್ಳಲೇಬೇಕು. ನೀವು ನಿಮ್ಮ ಕನಸು ಯಾವಾಗ ನನ್ನ ಹತ್ರ ಬಂದು ಹೇಳ್ಕೊಳ್ತೀರೋ ಅಂತ ಕಾಯ್ತಾ ಇದ್ದೆ. ಚೆನ್ನಾಗಿ ಓದಿ ಒಂದೊಳ್ಳೆ ಸಂಬಳ ಬರೋ ಕೆಲಸ ಸಿಕ್ಕಿ ಬರೋ ದುಡ್ಡಲ್ಲಿ ಇಷ್ಟಪಟ್ಟಿದ್ದು, ಬೇಕಾಗಿದ್ದು, ಬೇಡವಾಗಿದ್ದು ಎಲ್ಲ ತಗೊಂಡು ಮಜಾ ಮಾಡೋದು ಜೀವನ ಅಂತ ಅಂದ್ಕೊಂಡಿದ್ದು ನನಗೆ ನಿಜವಾದ ಜೀವನ ಅಂದ್ರೇನು, ಮನಸ್ಸಿಗೆ ತೃಪ್ತಿ ಕೊಡೋ ಕೆಲಸ ಯಾವುದು, ಬರೋ ಸಂಬಳವನ್ನು ಹೇಗೆ ಅರ್ಥಪೂರ್ಣವಾಗಿ ಖರ್ಚು ಮಾಡಬೇಕು, ಬರೀ ನಮಗೋಸ್ಕರ ಬದುಕದೆ ಸಮಾಜಕ್ಕೋಸ್ಕರ ಬದುಕಬೇಕು ಅಂತ ಹೇಳ್ಕೊಡ್ತಿರೋ ನಿಮ್ಮ ದಾರಿಯನ್ನೇ ನಾನು ಫಾಲೋ ಮಾಡೋಕ್ಕೆ ಒಪ್ಪಿಗೆ ಕೊಡಬೇಕು. ಅಂದರೆ ನಾನು ಓದೋದು ಮುಗಿದ ಮೇಲೆ ಬೇರೆ ಎಲ್ಲೂ ಕೆಲಸಕ್ಕೆ ಹೋಗದೆ ನಿಮ್ಮ ಕನಸಿಗೆ ಬೆಂಬಲವಾಗಿರ್ತೀನಿ. ನೀವು ಹೇಳಿದ್ರೆಲ್ಲ ಸಾಥ್ ಕೊಡು ಅಂತ, ಆ ಸಾಥ್ ಇದೆ ಎಂದಳು. ಬೇಡ ಮಧು, ನನ್ನ ಕನಸಿಗೋಸ್ಕರ ನಿನ್ನ ಇಷ್ಟು ದಿನದ ಗುರಿ ಹಾಗೂ ನಿನ್ನ ತಂದೆ ತಾಯಿ ಕನಸು ನನಸಾಗದೆ ಇರೋದು ಎಷ್ಟು ಸರಿ? ಇದನ್ನು ನಾನು ಮಾಡಿದರೆ ಬೇರೆ, ನೀನು ಮಾಡಿದರೆ ಬೇರೆನಾ? ಇಬ್ಬರೂ ಒಂದೇ ತಾನೇ ಎಂದ.
ಹ್ಞೂ ರೀ, ಅದನ್ನೇ ಹೇಳ್ತಿರೋದು ನಾನು. ಇಬ್ಬರು ಒಂದೇ ತಾನೇ, ಅದಕ್ಕೆ ಇನ್ಮೇಲೆ ಒಂದೇ ಜೀವ, ಒಂದೇ ಕನಸು. ಮಧು ಪ್ಲೀಸ್ ಅಮ್ಮ. ನೋಡು ಸೂರ್ಯ, ನೀನು ಒಪ್ಕೊಂಡಿಲ್ಲ ಅಂದರೆ ನನ್ನ ಮೇಲೆ ಆಣೆ. ಕೋತಿ ನೀನು. ಹ್ಞೂ, ಕೋತಿ ಗಂಡ ನೀನು. ಲೇ ನಿನ್ನಜ್ಜಿ, ಒದೇ ತಿಂತೀಯಾ? ಹ್ಞೂ ಅನ್ನಿ ಪ್ಲೀಸ್ ಪ್ಲೀಸ್. ದೀನಳಾಗಿ ಬೇಡಿಕೊಂಡಾಗ ಸೂರ್ಯ ಹ್ಞೂ ಅನ್ನೋದೇ ಬೇರೆ ದಾರಿ ಇರಲಿಲ್ಲ. ಆದರೆ ಒಂದು ಕಂಡೀಷನ್, ನಿನ್ನ ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿದ ಮೇಲೆ, ಅಲ್ಲಿವರೆಗೂ ನೀನು ಓದೋದು ಬಿಡೋ ಹಾಗಿಲ್ಲ ಎಂದ. ಡನ್ ಎಂದಳು. ಈಗಲಾದರೂ ಮಲ್ಕೊಂಡ್ವಾ? ಬೆಳಿಗ್ಗೆ 6 ಗಂಟೆಗೆ ಅಲಾರಾಮ್ ಇಟ್ಕೋ, 8 ಗಂಟೆಗೆ ಪೂಜೆ ಇದೆ. ಆಗಲೇ 2 ಗಂಟೆ ಆಯಿತು. ಹೋದ ಜನ್ಮದಲ್ಲಿ ತಿಗಣೆ ಆಗಿದ್ದೆ ಅನಿಸುತ್ತೆ, ಅದಕ್ಕೆ ರಾತ್ರಿ ಎಬ್ಸಿ ಎಬ್ಸಿ ಕಾಟ ಕೊಟ್ಟಿದೀಯಾ ಎಂದ. ಹಲೋ, ನಿನ್ನ ಹತ್ರ ಏನೋ ಹೇಳ್ದೆ ದೊಡ್ಡ ನಿರ್ಧಾರ ಮಾಡಿದ್ದೀನಿ ಅಂತೆಲ್ಲ ಕನ್ವರಿಸಿ ನನ್ನ ತಲೆಯಲ್ಲಿ ಹುಳ ಬಿಟ್ಟು ಆರಾಮಾಗಿ ಮಲ್ಕೊಂಡ್ರೆ ನನಗೆ ನಿದ್ದೆ ಎಲ್ಲಿ ಬರುತ್ತೆ? ಅದಕ್ಕೆ ಕಾಟ ಕೊಟ್ಟು ಎಬ್ಬಿಸಿದ್ದು. ಸರಿ, ಈಗೇನಾಯಿತು? ಬಿದ್ಕೊ ಬನ್ನಿ ಇಲ್ಲೇ. ಇಲ್ಲ, ನಾನು ಹೋಗ್ತೀನಿ, ನನ್ನ ರೂಮಲ್ಲಿ ಮಲಗ್ತೀನಿ, ಬೆಳಿಗ್ಗೆ ಬೇಗ ಎದ್ದೇಳಬೇಕು, ನೀನು ಪಕ್ಕ ಮಲಗಿದ್ರೆ ನಿದ್ದೆ ಬರಲ್ಲ ಎಂದ. ಅಯ್ಯೋ ನಿಮ್ಮ, ಇಷ್ಟೊತ್ತು ಒಳ್ಳೆ ಕುಂಭಕರ್ಣನ ಹಾಗೆ ನಿದ್ದೆ ಮಾಡಿ ಈಗ ಹೀಗೆಲ್ಲ ಹೇಳ್ತೀರಾ? ಅಯ್ಯೋ, ಈಗ ನಿದ್ದೆ ಬರಲ್ವೇ ಅಷ್ಟೇ, ಏನೂ ಅರ್ಥ ಆಗಲ್ಲ ಈ ಹೆಂಡತಿಗೆ ಎಂದು ತಡಬಡಿಸುತ್ತಾ ತನ್ನ ರೂಮ್ಗೆ ಹೊರಟನು. ಒಳ್ಳೆ ಮೆಂಟ್ಲು ಸಹವಾಸ ಆಯಿತು ಎಂದುಕೊಂಡಳು. ಏನಂದೆ? ಹೋಗುತ್ತಿದ್ದವನ ಕಿವಿಯಲ್ಲಿ ಬಿತ್ತು. ಏನಿಲ್ಲ ರೀ, ಹುಷಾರ್ ಎಂದು ಬೆರಳು ತೋರಿಸಿ ನಡೆದ. ಹೋಗೋ ಹೋಗು, ಇನ್ನೊಂದು ಸಾರಿ ಮಧು ಇಲ್ಲೇ ಮಲಗ್ತೀನಿ, ತಲೆ ನೋಯ್ತಿದೆ ಅಂತೆಲ್ಲ ಹೇಳ್ಕೊಂಡು ಬಾ, ಆಗ ಮಾಡ್ತೀನಿ. ಇವಳು ಅಲಾರಾಮ್ ಇಟ್ಕೊಂಡು ಮಲಗಿ 5 ನಿಮಿಷಗಳಿನ್ನೂ ಆಗಿರಲೇ ಇಲ್ಲ. ಅಷ್ಟರಲ್ಲಿ ಮಧು ಮಧು ತಲೆ ನೋಯ್ತಿದೆ ಕಣೆ, ಅಲ್ಲಿ ಯಾಕೋ ನಿದ್ದೆನೇ ಬರ್ತಿಲ್ಲ, ಅದಕ್ಕೆ ಇಲ್ಲೇ ಮಲಗ್ತೀನಿ. ಹೋದವ ಮತ್ತೆ ಬಂದು ಮಲಗಿದ. ಏಳ್ರಿ ಮೇಲೆ, ಎದ್ದು ನಡೀರಿ, ನಿಮ್ಮ ರೂಮ್ಗೆ ಹೋಗಿ ಮಲ್ಕೊಳ್ಳಿ. ಪ್ಲೀಸ್ ಮುದ್ದು, ಇದೆಲ್ಲ ಬೇಕಿಲ್ಲ, ಎದ್ದೇಳ್ರಿ, ನಂಗೆ ನಿದ್ದೆ ಬರ್ತಿದೆ. ಹೋಗೆಲೇ, ನನ್ನ ಹೆಂಡತಿ ಜೊತೆ ನಾನು ಮಲಗ್ತೀನಿ, ಕೇಳೋಕೆ ನೀನು ಯಾರು ಎಂದು ಅಲ್ಲೇ ಪಟ್ಟಾಗಿ ಮಲಗಿಕೊಂಡನು. ಮಧು ಮೂತು ತಿರುವಿ ಮಂಚದ ಇನ್ನೊಂದು ತುದಿಗೆ ಮಲಗಿದಳು. ಸೂರ್ಯನ ಮನಸ್ಸು ಅರ್ಧ ಗಂಟೆಯ ಹಿಂದೆ ತಮ್ಮ ತಮ್ಮ ಆಲೋಚನೆಗಳು ಇಬ್ಬರಿಗೂ ಒಪ್ಪಿಗೆಯಾಗಿದ್ದು ಖುಷಿಯಾಗಿತ್ತು. ಈ ತರಹದ ಸಂದರ್ಭ ಬಂದಿದ್ದಕ್ಕೆ ಮಧುವಿನ ಮನಸ್ಸು ಅರ್ಥವಾಯಿತು. ಎಷ್ಟು ಒಳ್ಳೆ ಹುಡುಗಿ ಇವಳು ಎಂದು ಅವಳನ್ನು ಪ್ರಶಂಸೆ ಮಾಡುತ್ತಿತ್ತು. ಇದನ್ನೇನಾದರೂ ಇವಳ ಮುಂದೆ ಹೇಳಿಬಿಟ್ರೆ ಒಂದೆರಡು ಕೊಂಬು ಬಂದು ನಿಜವಾದ ರಾಕ್ಷಸಿ ಆಗ್ಬಿಡ್ತಾಳೆ ಎಂದುಕೊಂಡ. ಮಧು ಕೂಡ ಇಷ್ಟು ಚಿಕ್ಕ ವಯಸ್ಸಿಗೆ ಅದೆಷ್ಟು ದಿಟ್ಟ ನಿರ್ಧಾರ ಇವ್ರದ್ದು. ಮೊದಲ ಬಾರಿ ಕನಸು ಅಂತ ಹೇಳಿದಾಗ ಹೊಸ ಹೊಸ ಬ್ರ್ಯಾಂಡೆಡ್ ಬಟ್ಟೆ, ಬಂಗ್ಲೆ, ಫಾರಿನ್ ಟ್ರಿಪ್ ಅಂತೆಲ್ಲ ಏನೇನೋ ತಪ್ಪಾಗಿ ಅಂದ್ಕೊಂಡ್ಬಿಟ್ಟಿದ್ದೆ. ಇದನ್ನು ಇವನ ಮುಂದೆ ಹೇಳಿದರೆ ಆಡ್ಕೊಂಡು ನಕ್ಬಿಡ್ತಾನೆ. ಎಷ್ಟೇ ಆಗಲಿ ಸೂರ್ಯ ಅಂದರೆ ಬೇರೆಯವ್ರಿಗೆ ಬೆಳಕು ಕೊಡುವವನು. ಇಂಥ ಹುಡುಗನ ಇಷ್ಟಪಟ್ಟಿದ್ದಕ್ಕೆ ಎಷ್ಟು ಖುಷಿ ಆಗ್ತಿದೆ ನನಗೆ ಎಂದು ಅವನ ಕೆನ್ನೆ ಹಿಂಡಿದಳು. ಅವನೇನೂ ಪ್ರತಿಕ್ರಿಯಿಸಲಿಲ್ಲ. ಮಲಗಿದ್ದಾನೆ ಅಂದುಕೊಂಡು ಹತ್ತಿರಕ್ಕೆ ಸರಿದು ಒಂದೆರಡು ಮುತ್ತು ಕೊಟ್ಟು ಅವನನ್ನೇ ನೋಡುತ್ತಾ ಮಲಗಿದಳು. ಅವನ ಕೆನ್ನೆಯ ನಡುವೆ ನಿಧಾನವಾಗಿ ಡಿಂಪಲ್ ಮೂಡಿ ಮಾಯವಾದದ್ದು ನೋಡಿ ನಾಚಿಕೆ ಬಂದಂತಾಗಿ ಪೂರ್ತಿ ಹೊದ್ದು ಮಲಗಿಬಿಟ್ಟಳು.
ಇನ್ನೊಂದೆರಡು ಕೊಟ್ಟಿದ್ರೆ ಈ ಸೂರ್ಯ ಏನು ಬೇಡ ಅಂತಿರಲಿಲ್ಲ, ಮುದ್ದು ಮಾಡೋಕ್ಕೂ ಕಂಜೂಸು, ಜೋರಾಗಿ ಹೇಳ್ದ. ಇವಳು ಪ್ರತಿಕ್ರಿಯಿಸಲಿಲ್ಲ. ತನ್ನ ಜೋರಾದ ಹೃದಯದ ಬಡಿತ ಅವನಿಗೆ ಕೇಳಿಸದಿರಲಿ ಎಂದು ಒದ್ದಾಡುತ್ತಿತ್ತು ಹುಡುಗಿ. ಬೆಳಗಿನ ಅಲಾರಾಮ್ ಸದ್ದಾದಾಗ ಇಬ್ಬರು ಒಬ್ಬರ ತೆಕ್ಕೆಯಲ್ಲಿ ಒಬ್ಬರು ಇದ್ದರು. ನೀನು ಹತ್ರ ಬಂದಿದ್ದು ಅಂತ ಇವನು, ನಾನಲ್ಲ ನೀವೇ ಬಂದಿದ್ದು ಅಂತ ಇವಳು. ಜಗಳವೋ ಪ್ರೀತಿಯೋ ಒಟ್ಟಿನಲ್ಲಿ ಶುಭ ಗಳಿಗೆಗೆ ಇಬ್ಬರು ತಯಾರಾಗಲು ಹೊರಟರು. ಕೆಲ ನಿಮಿಷಗಳ ಬಳಿಕ ಸೂರ್ಯ ಬಿಳಿ ಪಂಚೆ ರೇಷ್ಮೆ ಶರ್ಟ್ನಲ್ಲಿ ಬಂದು, ಲೇ ಸುಂದ್ರಿ ಆಯ್ತೇನೆ ಬಾ ಬೇಗ ಎಂದು ಕೂಗುವುದಕ್ಕೂ ಮಧು ಬರುವುದಕ್ಕೂ ತಾಳೆಯಾಗಿತ್ತು. ಬಂಗಾರದ ಬಣ್ಣ ಹಾಗೂ ಗುಲಾಬಿ ಅಂಚಿರುವ ಸೀರೆಯನ್ನು ಉಟ್ಟು ಸೆರಗನ್ನು ಹಾಗೆಯೇ ಇಳಿಬಿಟ್ಟು ಅರೆಬರೆ ಒಣಗಿರುವ ಕೂದಲಿನ ಮಧ್ಯದಲ್ಲೊಂದು ಪುಟ್ಟಾದ ಕ್ಲಿಪ್ಪಿಟ್ಟು ಹೂ ಮುಡಿದಿದ್ದಳು. ಹಣೆಗೆ ಚಿಕ್ಕದಾದ ಬಿಂದಿ, ಕೈಯಲ್ಲಿ ಘಲ್ಲೆನ್ನುವಂತೆ ಬಳೆಗಳು ಹಾಗೂ ಕೊರಳಲ್ಲಿ ಅವನ ಮುದ್ದು ಗಂಡನ ಇರುವಿಕೆ. ಅವಳು ಹೊರಬರುತ್ತಲೇ ಸೂರ್ಯನ ಬಾಯಿಯಿಂದ ಅವಳುಟ್ಟ ಸೀರೆಯ ಪರಿಗೆ ಪರ್ಫೆಕ್ಟ್ ಎಂದು ಅವನ ಮನ ಉಸುರಿತು. ಅವಳು ಒಂದೊಂದೇ ಹೆಜ್ಜೆ ಇಟ್ಟು ಇವನ ಹತ್ತಿರ ಬರುತ್ತಿದ್ದಂತೆ ಇವನ ಹೃದಯದ ಬಡಿತ ಜೋರಾಗಿತ್ತು. ಅವನ ಹಣೆಯ ಮೇಲೆ ಹಾರುತ್ತಿರುವ ಕೂದಲನ್ನು ಸರಿ ಮಾಡಿ ಹಣೆಯನ್ನು ಚುಂಬಿಸಿ, ಚೆನ್ನಾಗಿದ್ದೀನಿ ಅಂತ ಕೊಬ್ಬು ಅಲ್ವಾ, ರಾತ್ರಿ ಹತ್ತಿರ ಬಂದಿದ್ದು ನೀವೇ ತಾನೆ? ಅವನ ಶರ್ಟ್ ಕಾಲರ್ ಹಿಡಿದು ಕೇಳಿದ್ದಳು. ನೀನೊಂದು ಹೆಜ್ಜೆ ನಾನೆರಡು ಹೆಜ್ಜೆ ಅಷ್ಟೇನಪ್ಪ ಎಂದ ತುಂಬ ಮುಗ್ಧನ ಹಾಗೆ. ಸನಿಹದಲ್ಲಿದ್ದವಳ ನಡು ಬಳಸಿ, ಈ ಥರ ರೆಡಿಯಾಗಿ ನನ್ನ ಜೀವನ ನಾಶ ಮಾಡಬೇಡವೆ ಹುಡುಗಿ, ಈ ಹುಡುಗನ ಹೃದಯ ಸ್ವಲ್ಪ ವೀಕ್, ಅರ್ಥ ಮಾಡ್ಕೊ. ಆಮೇಲೆ ಏನಾದರೂ ಎಡವಟ್ಟಾಗಿ ಹನುಮಂತನ ಥರ ಒಂದೇ ಸಾರಿ ನಿನ್ನ ಹತ್ರ ಹಾರು ಬಂದರೆ ತಪ್ಪು ನಂದಲ್ಲ, ನಿನ್ನ ಈ ಸೊಂಟ ಕಾಣಿಸ್ತಿರೋ ಸೀರೆಯದ್ದು. ಅವಳ ಕಣ್ಣಲ್ಲೇ ಕಣ್ಣಿಟ್ಟು ನುಡಿದಾಗ ಮಧುವಿನ ಮುಖವೆಲ್ಲ ರಂಗೇರಿ ನಾಚಿಕೆಯಲ್ಲಿ ತಲೆ ತಗ್ಗಿಸಿದಳು. ನೀ ಹಿಂಗೆ ನಾಚ್ಕೊಂಡ್ರೆ ನಂಗೆ ಇನ್ನೂ ಮುದ್ದು ಮಾಡ್ಬೇಕನ್ಸುತ್ತೆ ಮಧು ಎನ್ನುತ್ತಾ ಅವಳ ಅದರಗಳತ್ತ ಬಾಗಿದವನನ್ನು ದೂರ ತಳ್ಳಿಬಿಟ್ಟಳು. ಯಾಕೆ ಮೆಂಟ್ಲು, ಒಂದು ಕೊಟ್ಟರೆ ಗಂಟು ಹೋಗುತ್ತಾ? ರೀ ನೋಡ್ರಿ ಅಲ್ಲಿ ಬಾಗಿಲಲ್ಲಿ ಪುಟ್ಟಿ ಅಕ್ಕ, ಸೂರ್ಯನಿಗೆ ಸನ್ನೆಯಲ್ಲಿ ಗದರಿದಳು. ಇವನಿಗೂ ಮುಜುಗರವೇ, ಸಾವರಿಸಿಕೊಂಡ. ಪುಟ್ಟಿ ಅಕ್ಕ ನೀನಿಲ್ಲಿ? ಆಶ್ಚರ್ಯದಿಂದ ಕೇಳಿದಳು. ಹೇಗಿದೆಯಾ ಅಕ್ಕ, ಮಣಿ ಎಲ್ಲಿ? ಚೆನ್ನಾಗಿದ್ದೀನಿ ಮಧು, ಮಣಿ ಮನೆಯಲ್ಲಿದ್ದಾನೆ, ಅದು ಸೂರ್ಯ ಸರ್ ಬರೋದಕ್ಕೆ ಹೇಳಿದರು. ಸೂರ್ಯನತ್ತ ತಿರುಗಿದವಳನ್ನು, ಹೌದು ಮಧು, ಇನ್ಮೇಲೆ ಮಾಲ ಜಾಗಕ್ಕೆ ಇವ್ರು ಇರ್ತಾರೆ, ಆದರೆ ಹೀಗೆ ಬಂದು ಹಾಗೆ ಹೋಗಲ್ಲ, ಪರ್ಮನೆಂಟಾಗಿ ನಮ್ಮ ಜೊತೆನೇ ಇರ್ತಾರೆ. ಗಾರ್ಡನ್ ಹತ್ರ ಯಾವಾಗಲೂ ಬೀಗ ಹಾಕಿದ ಒಂದು ರೂಮ್ ಇದೆಯಲ್ಲ ಅಲ್ಲಿ ಎಂದ. ಸೂರ್ಯ, ನೀವೇನು ಹೇಳ್ತಿದ್ದೀರಿ? ಹೌದು ಮಧು, ಇನ್ಮೇಲೆ ನಮಗೆ ಇವ್ರ ಅವಶ್ಯಕತೆ ತುಂಬ ಇದೆ. ಮತ್ತು ನಾನಿದ್ದ PG? ಅಲ್ಲಿ ಕೆಲಸ ಬಿಟ್ಟಿದ್ದೀನಿ ಮಧು. ಹಳೆ ವಾರ್ಡನ್ ಸರಳ ಮೇಡಮ್ ಹೋದ್ಮೇಲೆ ಬೇರೆಯವ್ರು ಬಂದರು. ಅವ್ರಿಗೂ ನನಗೂ ಅಷ್ಟು ಸರಿ ಹೋಗಲಿಲ್ಲ. ಮಣಿನ ಸುಮ್ಮ ಸುಮ್ಮನೆ ಬೈಯೋರು, ಅದಕ್ಕೆ ಬೇಜಾರಾಗಿ ಬಿಟ್ಬಿಟ್ಟೆ ಎಂದಳು ಪುಟ್ಟಿಯಕ್ಕ. ಇಷ್ಟು ದಿನ ಏನು ಮಾಡ್ಕೊಂಡಿದ್ದೆ?
ಅಲ್ಲಿ ಇಲ್ಲಿ ಮನೆ ಕೆಲಸ ಮಾಡ್ಕೊಂಡಿದ್ದೆ ಮಧು. ಒಂದಿನ ಮಣಿ ರೋಡ್ನಲ್ಲಿ ಆಟ ಆಡೋವಾಗ ಯಾವುದೋ ಗಾಡಿ ಬಂದು ಗುದ್ದಿ ಹಾಗೆ ಹೋಗ್ಬಿಡ್ತು. ತಲೆ ಕೈ ಕಾಲಿಗೆ ಗಾಯ ಆಗಿ ರಕ್ತ ಸುರಿತಾ ಇತ್ತು. ಅದೇ ದಾರಿಲಿ ಸೂರ್ಯ ಅವರು ಹೋಗ್ತಾ ಇದ್ರು. ತಕ್ಷಣ ಮಣಿಕಂಠನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ರು. ನಾನು ಇವರನ್ನು 3-4 ಸಾರಿ ನೋಡಿದ್ನಲ್ವಾ, ಹಾಗಾಗಿ ನಿನ್ನ ಬಗ್ಗೆ ವಿಚಾರಿಸಿದಾಗ ನೀನು ಊರಿಗೆ ಹೋಗಿದ್ದೀಯಾ ಅಂತ ಹೇಳಿದರು. ಅಷ್ಟೇ ಅಲ್ಲದೆ ದುಃಖ ತಡೆಯಲಾರದೆ ನನ್ನ ಕಥೆಯೆಲ್ಲ ಇವ್ರ ಹತ್ರ ಹೇಳ್ಕೊಂಡೆ. ಇನ್ಮೇಲೆ ನಾನು ಕೆಲಸ ಕೊಡ್ತೀನಿ, ಮಧು ಬಂದಮೇಲೆ ಮನೆಗೆ ಬನ್ನಿ ಅಂತ ಹೇಳಿದರು. ಅದಕ್ಕೆ ಬಂದೆ ಮಧು ಎಂದಳು ಪುಟ್ಟಿಯಕ್ಕ. ಬನ್ನಿ ಪುಟ್ಟಿಯಕ್ಕ, ಕೂತ್ಕೊಳ್ಳಿ, ನಿಮ್ಮ ಕೆಲಸ ಏನು ಅಂತ ಹೇಳ್ತೀನಿ ಎಂದು ಅವಳನ್ನು ಕರೆದು ಕೂರಿಸಿದನು ಸೂರ್ಯ. ನಾನು ಇನ್ಮೇಲೆ ಕೆಲ್ಸಕ್ಕೆ ಹೋಗ್ತೀನಿ, ಇವಳು ಕಾಲೇಜ್ಗೆ ಹೋಗ್ತಾಳೆ. ಇನ್ಮೇಲೆ ಈ ಮನೆ ಕೆಲಸ ಎಲ್ಲ ನಿಮ್ಮದೇ, ಜೊತೆಗೆ ಅಡುಗೆ ಕೂಡ. ಹಾಗೆ ನೀವು ಉಳ್ಕೊಳ್ಳೋಕ್ಕೆ ಗಾರ್ಡನ್ ಹತ್ತಿರ ಒಂದು ರೂಮ್ ಇದೆ, ಬಾತ್ರೂಮ್ ಎಲ್ಲ ಅಲ್ಲೇ ಇದೆ. ಅಲ್ಲಿ ಒಂದಿಷ್ಟು ಬೇಕಾಗದೇ ಇರೋ ಸಾಮಾನಿವೆ, ಅದನ್ನು ಎಲ್ಲ ನೀವೇ ಕ್ಲೀನ್ ಮಾಡಿಕೊಂಡು ಅಲ್ಲಿ ಇರಬಹುದು. ನಾವೊಂದು ಆಶ್ರಮ ಕಟ್ಟಿಸ್ತಾ ಇದ್ದೀವಿ ಪುಟ್ಟಕ್ಕ. ನಿಮ್ಮ ಮನೆ ಕೆಲಸ ಎಲ್ಲ ಮುಗಿದ ಮೇಲೆ ಅದರ ಉಸ್ತುವಾರಿ ನೀವೇ ನೋಡ್ಕೊಳ್ಬೇಕು. ಏನಾದರೂ ತೊಂದರೆ ಆದರೆ ಅಥವಾ ಏನಾದರೂ ಎಮರ್ಜೆನ್ಸಿ ಇದ್ದರೆ ತಕ್ಷಣ ನನಗೆ ಕಾಲ್ ಮಾಡಿ ತಿಳಿಸ್ಬೇಕು ಎಂದ. ಅಯ್ಯೋ ಸರ್, ಇದು ತುಂಬ ದೊಡ್ಡ ಕೆಲಸ ಆಯಿತು, ಇದನ್ನೆಲ್ಲ ನಿಭಾಯಿಸೋಕೆ ಆಗುತ್ತಾ ನನ್ನ ಕೈಯಲ್ಲಿ? ಯಾಕಾಗಲ್ಲ ಪುಟ್ಟಕ್ಕ, ತೊಟ್ಟಿಲು ತೂಗೋ ಕೈ ಜಗತ್ತೇ ತೂಗಬಲ್ಲದು ಅನ್ನೋ ಮಾತು ಕೇಳಿಲ್ವಾ? ಇಷ್ಟು ಚಿಕ್ಕ ವಯಸ್ಸಿಗೆ ಗಂಡ ನಿಮ್ಮನ್ನು ಬಿಟ್ಟು ಹೋದಾಗ ನಿಮ್ಮ ಪುಟ್ಟ ಮಗನನ್ನು ಏನೂ ತೊಂದರೆ ಬರದಂತೆ ಸಾಕಿಲ್ವಾ? ಅಷ್ಟಕ್ಕೂ ನಿಮ್ಮ ಜೊತೆ ನಾವಿಬ್ಬರೂ ಇರ್ತೀವಿ. ಮಧು ನಿಮ್ಮ ಬಗ್ಗೆ ಸಾಕಷ್ಟು ಬಾರಿ ಹೇಳಿದ್ದಾಳೆ, ನಂಬಿಕೆ ಅಂದ್ರೇ ಪುಟ್ಟಿ ಅಕ್ಕ ಅಂತ. ಅದೇ ನಂಬಿಕೆಯಿಂದ ಈ ಕೆಲಸ ನಿಮ್ಗೆ ಒಪ್ಪಿಸಿದ್ದು. ಇನ್ನು ನಿಮ್ಮದು ನಿಮ್ಮ ಮಗ ಮಣಿದು ಊಟ ಎಲ್ಲ ಇಲ್ಲೇ, ಅವನ ಸ್ಕೂಲ್ ಜವಾಬ್ದಾರಿ ನಂದು. ನಿಮಗೆ ಕೆಲಸದ ಅವಶ್ಯಕತೆ ಇದೆ, ನಮಗೆ ನಿಮ್ಮಂಥ ನಂಬಿಗಸ್ತರ ಅವಶ್ಯಕತೆ ಇದೆ. ಯೋಚನೆ ಮಾಡಿ ನಿಮ್ಮ ನಿರ್ಧಾರ ಹೇಳಿ ಎಂದ. ನಿನಗೋಕೆ ಅಲ್ವಾ ಮಧು? ಕಾಫಿ ಹಿಡಿದು ಬಂದವಳು ಇಬ್ಬರಿಗೂ ಕೊಟ್ಟು ಡಬಲ್ ಓಕೆ ಎಂದಿದ್ದಳು. ಪುಟ್ಟಿಯೂ ಕೂಡ ಕ್ಷಣ ಯೋಚಿಸಿದವಳು ಒಪ್ಪಿಗೆ ಸೂಚಿಸಿದಳು. ಗುಡ್, ಬನ್ನಿ ಹಾಗಾದರೆ, ಇವತ್ತು ಭೂಮಿ ಪೂಜೆ ಇದೆ, ಅಲ್ಲಿಗೆ ಹೋಗೋಣ. ಏನೋ ಸೂರ್ಯ, ನಮಗೆ ಬೇಗ ಬರೋದಕ್ಕೆ ಹೇಳಿ ನೀನೇ ಇಷ್ಟು ಲೇಟಾಗಿ ಬರ್ತಿದೀಯಾ? ಅನಿ ಕುಟುಂಬ ಅದಾಗಲೇ ಹಾಜರಾಗಿತ್ತು. ಅಂಕಲ್, ಪೂಜಾ 8 ಗಂಟೆಗೆ, ಅದು ಸ್ವಲ್ಪ ಪೂಜೆಗೆ ಬೇಕಾದ ವಸ್ತುಗಳನ್ನೆಲ್ಲ ಜೋಡಿಸ್ಕೊಳ್ಳೋಕೆ ಲೇಟ್ ಆಯಿತು. ಅಷ್ಟೇ ಅಲ್ಲದೆ ಇವಳು ಇದ್ದಾಳಲ್ಲ, ಬೇಗ ಏಳಲೇ ಇಲ್ಲ. ಈ ಸುಂದರಿ ನೆಪ್ಸಿ ರೆಡಿ ಮಾಡಿಸಿ ಕರ್ಕೊಂಡು ಬರೋಕೆ ಇಷ್ಟೊತ್ತಾಯಿತು ಎಂದ. ರೀ ಎಂದು ಕಣ್ಣು ಬಿಟ್ಟು ನೋಡಿದವಳತ್ತ ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿದರೆ ನನ್ನ ನೀನು ಗೆಲ್ಲಲಾರೆ ಮಧು ಎಂದು ಅವಳ ಕಣ್ಣನ್ನು ಚೆಲ್ಲಿ ತನ್ನ ಬೆರಳುಗಳನ್ನು ಹತ್ತಿರ ತಂದವನ ಬೆರಳನ್ನು ತಿರುಚಿ, ಜಾಸ್ತಿ ಮಾಡಿದರೆ ರಾತ್ರಿ ಎಲ್ಲ ಆಗಿದ್ದು ಎಲ್ಲರ ಮುಂದೆ ಹೇಳಬೇಕಾಗುತ್ತೆ, ಹುಷಾರ್, ಪಿಸು ಧ್ವನಿಯಲ್ಲೇ ರೋಪ್ ಹಾಕಿದಳು ಮಧು. ಸೂರ್ಯ ತೆಪ್ಪಗಾಗಿ, ಬನ್ನಿ ಬನ್ನಿ, ಪೂಜೆಗೆ ಟೈಮ್ ಆಯಿತು, ಏನು ಅಂಕಲ್ ನೀವು ಇಷ್ಟು ಲೇಟು ಎಂದು ಸರಿದು ಹೋದನು. ಮಧು, ಪರವಾಗಿಲ್ಲ ಕಣೆ, ಗಂಡನ್ ತುಂಬ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ಯಾ, ಗುಡ್, ನನಗೂ ಸ್ವಲ್ಪ ಹೇಳ್ಕೊಡಮ್ಮ.
ಅಯ್ಯೋ ಆಂಟಿ, ಅಂಥ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ನೇ ಕಂಟ್ರೋಲ್ ಮಾಡೋ ನಿಮ್ಮ ಮುಂದೆ ನಾವೆಲ್ಲ ಎಲ್ಲಿ ಆಂಟಿ? ಮೊನ್ನೆ ನಿಮ್ಮ ಮನೇಲಿ ನೋಡಲಿಲ್ವಾ, ನಿಮ್ಮ ಒಂದೇ ಮಾತಿಗೆ ಅಂಕಲ್ ಗಪ್ಚುಪ್ ಆಗಿಬಿಟ್ರು. ಹಾಗೆ ನೋಡಿದರೆ ನೀವೇ ನನಗೆ ಇನ್ಸ್ಪಿರೇಷನ್ ಮಧು ಹೇಳಿದಳು. ಅಪ್ಪ ದೇವ್ರೇ, ನನ್ನ ಹೀಗೆ ಬ್ಯಾಚುಲರ್ ಆಗೇ ಇಟ್ಬಿಡಪ್ಪ. ಇಂಥ ಹೆಣ್ಮಕ್ಳಿರೋ ಸಮಾಜದಲ್ಲಿ ನಮ್ಮಂಥ ಒಳ್ಳೆ ಗಂಡಸರಿಗೆ ಉಳಿಗಾಲ ಇಲ್ಲ ಎಂದು ಅನಿಕೇತ್ ಅವರಿಬ್ಬರಿಗೆ ಕೈ ಜೋಡಿಸಿ ಮುಗಿದು ಪೂಜೆ ನಡೆಯುವ ಸ್ಥಳಕ್ಕೆ ಹಾಜರಾದನು. ಮಧು ಸೂರ್ಯ ಇಬ್ಬರು ಕುಳಿತು ಭೂಮಿ ಪೂಜೆ ಮಾಡಿದ ನಂತರ ಮಧುವಿನ ಕೈನಲ್ಲಿ ಬುನಾದಿ ಹಾಕಿಸಿದರು. ನಿಮ್ಮಿಂದ ಇಂತಹ ಸಮಾಜಕ್ಕೆ ಉಪಯೋಗವಾಗುವಂತಹ ಒಳ್ಳೆಯ ಕೆಲಸಗಳು ಇನ್ನೂ ಬಹಳಷ್ಟು ಆಗಲಿ ಸೂರ್ಯ. ಇಷ್ಟು ಚಿಕ್ಕ ವಯಸ್ಸಲ್ಲೇ ಎಷ್ಟೊಂದು ದೊಡ್ಡ ನಿರ್ಧಾರ ಹಾಗೂ ಜವಾಬ್ದಾರಿಯನ್ನು ಹೊತ್ತಿದೀಯಾ, ಎಲ್ಲವೂ ಶುಭವಾಗಲಿ. ಅನ್ನಪೂರ್ಣ ಹಾಗೂ ರಾಜೇಂದ್ರ ಪ್ರಸಾದ್ರವರು ಮಧು ಸೂರ್ಯರಿಗೆ ಮನದುಂಬಿ ಆಶೀರ್ವದಿಸಿದ್ದರು. ಅನಿಕೇತ್ ಹಾಗೂ ಪುಟ್ಟಿಯೂ ಕೂಡ ಇಬ್ಬರಿಗೂ ಒಳ್ಳೆಯದಾಗಲಿ ಎಂದು ಶುಭಾಶಯ ಕೋರಿದರು. ಕೊನೆಯದಾಗಿ ದಂಪತಿಗಳಿಬ್ಬರು ಪೂಜೆ ಮಾಡಿಸಲು ಬಂದ ಶಾಸ್ತ್ರಿಗಳ ಕಾಲಿಗೆರಗಿದಾಗ ಶೀಘ್ರಮೇವ ಪುತ್ರ ಪ್ರಾಪ್ತಿರಸ್ತು ಎಂದು ಆಶೀರ್ವದಿಸಿಬಿಟ್ಟರು. ಮಧು ಕಣ್ಣು ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದರೆ ಸೂರ್ಯ ಹಾಗೂ ಅನಿ ಮನೆಯವರೆಲ್ಲ ಗೊಳ್ಳನೆ ನಕ್ಕು ಬಿಟ್ಟರು. ಯಾಕಪ್ಪ, ನಾನೇನಾದರೂ ತಪ್ಪಾಗಿ ಆಶೀರ್ವಾದ ಮಾಡಿಬಿಟ್ನಾ? ಯಾಕೆ ಹಾಗೆ ನಗೋದು ಕೇಳಿದರು ಶಾಸ್ತ್ರಿಗಳು. ಏನಿಲ್ಲ ಶಾಸ್ತ್ರಿಗಳೇ, ನನ್ನ ಹೆಂಡತಿಗೆ ಈಗಲೇ ಮಕ್ಕಳು ಬೇಡವಂತೆ, ಅದಕ್ಕೆ ನಗು ಬಂತು ಅಷ್ಟೇ ಎಂದ. ಓ, ಫ್ಯಾಮಿಲಿ ಪ್ಲ್ಯಾನಿಂಗಾ? ನಡೀಲಿ ನಡೀಲಿ, ಆದರೂ ನೋಡಮ್ಮ ಹುಡುಗಿ, ಕಾಲಕ್ಕೆ ತಕ್ಕಂತೆ ಎಲ್ಲ ಆಗಬೇಕು, ಅದೇ ಚಂದ, ತಿಳಿತೇನು? ಮಧು ಸೂರ್ಯನ ಮುಖವನ್ನು ದುರುಗುಟ್ಟಿ ನೋಡಿದಳು. ಪರವಾಗಿಲ್ಲ ಶಾಸ್ತ್ರಿಗಳೇ, ಅವಳಿನ್ನೂ ಚಿಕ್ಕ ಹುಡುಗಿ, ನಾನು ಮನೆಗೆ ಹೋದ್ಮೇಲೆ ಅರ್ಥ ಮಾಡಿಸ್ತೀನಿ ಬಿಡಿ ಎಂದ. ಸರಿನಪ್ಪ, ಒಳ್ಳೆಯದಾಗಲಿ. ಅದು ಸರಿ, ಈ ಆಶ್ರಮಕ್ಕೆ ಏನು ಹೆಸರು ಇಡಬೇಕು ಅಂದ್ಕೊಂಡಿದ್ದೀಯಾ? ಹೌದು ಸೂರ್ಯ, ನಮಗೂ ಹೇಳಿಲ್ವಲ್ಲ, ಏನೋ ಹೆಸರು? ಅನಿ ಪ್ರಶ್ನಿಸಿದ. ಚಿಕ್ಕ ವಯಸ್ಸಲ್ಲಿ ನನಗೆ ಸಿಗದೇ ಇದ್ದದ್ದು ಈ ಆಶ್ರಮದ ಮೂಲಕ ಅನಾಥ ಮಕ್ಕಳಿಗೆ ಸಿಗುವಂಥದ್ದು ಮಮತೆ. ಮಮತೆ? ಎಲ್ಲರೂ ಪ್ರಶ್ನಿಸಿದರು. ಹೌದು, ಮಮತೆ. ಮ ಫಾರ್ ಮಧುಮತಿ, ನನಗೆ ಜೀವ ಕೊಟ್ಟೋಳು. ಮ ಫಾರ್ ಮಧುಶ್ರೀ, ಜೀವನ ಪೂರ್ತಿ ಜೊತೆಯಾಗಿರುವವಳು. ತೇ ಫಾರ್ ತೇಜ, ಇಡೀ ಆಸ್ತಿಗೆ ನಿಜವಾದ ವಾರಸ್ದಾರ. ಅನಿ ಅವನನ್ನು ತಬ್ಬಿ ಹಿಡಿದು, ನಿನ್ನ ಚಾಯ್ಸ್ ಗ್ರೇಟ್ ಕಣೋ, ಯಾವಾಗಲೂ ಸರಿಯಾಗೇ ಇರುತ್ತೆ ಎಂದ. ನಿನಗಿಷ್ಟ ಆಯ್ತಾ ಮಧು? ಸೂರ್ಯ ಕೇಳಿದ. ಸ್ವಲ್ಪ ಹೊತ್ತಿನ ಮುಂಚೆ ಕಣ್ಣುಗಳಲ್ಲಿ ಅಡಗಿದ್ದ ಕೋಪ ಪ್ರೀತಿಯಾಗಿ ಮಾರ್ಪಾಟಾಗಿ ಸೂಪರ್ ಎಂದು ಕೈ ತೋರಿಸಿದಳು. ಸೂರ್ಯ, ಎಲ್ಲ ಸರಿ ಕಣೋ, ಇದರಲ್ಲಿ ಲಕ್ಷ್ಮಿ ಆಂಟಿ ಮಿಸ್ ಆದ್ರಲ್ಲ? ಅನಿಕೇತ್ ಕೇಳ್ದ. ಮಿಸ್ ಆಗಿಲ್ಲ ಕಣೋ, ನನ್ನ ಮಧು ನನ್ನ ಮಿಸ್ಸಸ್ ಆದಾಗ ಹುಟ್ಟುತ್ತಲ್ಲ ಹೆಣ್ಪಾಪು, ಅದೇ ನಮ್ಮಮ್ಮ, ನಮ್ಮನೆ ಅಲ್ಲಿ ಶ್ರೀಲಕ್ಷ್ಮಿ. ಅನಿಯ ಕಿವಿಯಲ್ಲಿ ಮೆಲ್ಲನೆ ಉಸಿರಿದ ಸೂರ್ಯ. ಸೂಪರ್ ಕಣೋ ಸೂರ್ಯ, ನಿನ್ನೆಲ್ಲ ಕನಸುಗಳು ನೆರವೇರಲಿ.
ಹೌದು ಸೂರ್ಯ, ಹೆಸರು ಸೂಪರ್ ಆಗಿದೆ. ಯಾವ ವಿಘ್ನಗಳು ಬರದೆ ಸುಸೂತ್ರವಾಗಿ ನಡೆಯಲಿ ಎಂದು ಎಲ್ಲರೂ ಹಾರೈಸಿದರು. ಸೂರ್ಯ ಪುಟ್ಟಿ ಅಕ್ಕನಿಗೆ ಸೈಟ್ ಎಲ್ಲವನ್ನು ತೋರಿಸಿ ಅವಳ ಜವಾಬ್ದಾರಿ ಅವಳಿಗೆ ತಿಳಿಸಿ ಸಂಜೆ ಮನೆ ಕಡೆ ತನ್ನೆಲ್ಲ ಲಗೇಜ್ ತರುವಂತೆ ಹೇಳಿ ಕಳುಹಿಸಿದನು. ಬನ್ನಿ ಆಂಟಿ, ಇವತ್ತು ಈ ಅನ್ನಪೂರ್ಣೆಗೆ ಊಟ ಮಾಡಿಸೋ ಪುಣ್ಯ ನನಗೆ ಸಿಗಲಿ. ಇಲ್ಲೇ ಹತ್ತಿರದಲ್ಲಿ ಒಂದು ಹೋಟೆಲ್ ಇದೆ, ಊಟ ಮಾಡಿ ಹೋಗೋಣ ಎಂದು ಎಲ್ಲರನ್ನೂ ಹೋಟೆಲ್ಗೆ ಕರೆದುಕೊಂಡು ಹೋಗಿ ಊಟ ಮಾಡಿಸಿ ಮನೆಗೆ ಕಳುಹಿಸಿದನು. ಬೈಕ್ನಲ್ಲಿ ವಾಪಸ್ ಮನೆಗೆ ಹೋಗುವಾಗ ಇಷ್ಟೊತ್ತು ಸುಮ್ಮನೆ ಇದ್ದ ಮಧುವನ್ನು ಗಮನಿಸಿದ ಸೂರ್ಯ, ಯಾಕೆ ರಾಕ್ಷಸಿ ಮಾತಾಡು, ಬರುವಾಗ ಒಟವಟ ಅಂತಿದ್ದೋಳು ಈಗೇನಾಯಿತು, ಮಾತೇ ಆಡ್ತಿಲ್ಲ, ಸುಸ್ತಾಯ್ತಾ ಕೇಳ್ದ. ಇವಳು ಮೂತಿ ತಿರುವಿ ಕುಳಿತಳು. ಮನೆ ಬರಲಿ, ಇದೇ ನಿನಗೆ ಮಾರಿ ಹಬ್ಬ, ಮನದಲ್ಲೇ ಅವನ ವಿರುದ್ಧ ಸಾರಿದಳು ಮಧು. ಮುಂದುವರಿಯುವುದು. ನಿಮ್ಮ ಅನಿಸಿಕೆ ತಪ್ಪದೇ ತಿಳಿಸಿ. ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಂಚೂರು ವಾಯ್ಸ್ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಬಿಡಿ. ಧನ್ಯವಾದಗಳು. ಖುಷಿ.